Bengaluru ಗ್ರಾಮಾಂತರ ಲೋಕಸಭಾ ಚುನಾವಣೆ ಸೋತ ನಂತರ DK Suresh ಈ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ. ಬೆಂಗಳೂರು ಲೋಕಸಭಾ ಕ್ಷೇತ್ರದ ಚುನಾವಣೆಯನ್ನು DK Suresh ಅವರು ಸೋತಿದ್ದಾರೆ. ಇನ್ನು ಮುಂದೆ DK Suresh ಏನು ಮಾಡ್ತಾರೆ ಅನ್ನೋದು ಎಲ್ಲರ ಪ್ರಶ್ನೆ ಆಗಿತ್ತು. ಅವರು ಚನ್ನಪಟ್ಟಣದ ಬೈ ಎಲೆಕ್ಷನ್ನಲ್ಲಿ ಸ್ಪರ್ಧೆ ಮಾಡ್ತಾರೆ ಎನ್ನುವ ಮಾತುಗಳು ಕೂಡ ಬಹಳವಾಗಿ ಬಹಳ ಜೋರಾಗಿ ರಾಜಕೀಯ ವಲಯದಲ್ಲಿ ಕೇಳಿಬಂದಿತ್ತು. ಅದಕ್ಕೆ ನಾನು ಸ್ಪರ್ಧೆ ಮಾಡೋದಿಲ್ಲ ಅಂಥೇಳಿ DK Suresh ಅವರು ಖಡಾಖಂಡಿತವಾಗಿ ಹೇಳಿಬಿಟ್ರು. ಹಾಗಾದರೆ ಇನ್ನೂ ನಾಲ್ಕು ವರ್ಷ ಸುರೇಶ್ ಅವರು ಯಾವುದೇ ಅಧಿಕಾರ ಇಲ್ಲದೆ ಹಾಗೇ ಇರ್ತಾರಾ ಎಂಬ ಮಾತುಗಳು ಮತ್ತು ಚರ್ಚೆಗಳು ಇತ್ತೀಚಿನ ದಿನಗಳಲ್ಲಿ ಕೇಳಿ ಬರ್ತಾ ಇದೆ. DK Suresh ಅವರ ಮುಂದಿನ ನಡೆಯೇನು? ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆ ಸೋತ ನಂತರ ಬಹಳ ಬೇಸರದಲ್ಲಿದ್ದರು. ನಾನಿಷ್ಟೆಲ್ಲ ಕೆಲಸ ಮಾಡಿದ್ರು ಜನ ನನ್ನನ್ನು ಸೋಲಿಸಿದ್ರು ಎನ್ನುವ ಬೇಸರ ಒಂದು ಕಡೆ ಆದರೆ, ಒಂದಷ್ಟು ಮಾಧ್ಯಮಗಳು ಕೂಡ ನನ್ನನ್ನು ವಿಲನ್ ಮಾಡಿದರು. ಹಾಗಾಗಿ ಎಲ್ಲ ಕಾರಣಗಳಿಂದ ಸೋತೆ ಎನ್ನುವ ಮೂಲಕ ತಮ್ಮ ಸೋಲನ್ನು ಸಮರ್ಥನೆ ಮಾಡಿಕೊಂಡಿದ್ದರು. ಈಗ DK Suresh ನಡೆ ಏನು ಎಂಬುದು ಎಲ್ಲರ ಪ್ರಶ್ನೆ ಆಗಿದೆ. ಯಾವುದೇ ಅಧಿಕಾರ ಇಲ್ಲದೆ ನಾಲ್ಕು ವರ್ಷ ಹೀಗೆ ಸೇವೆ ಮಾಡ್ಕೊಂಡಿರ್ತಾರ DK Suresh ಅವರು, ಅಥವಾ ಯಾವುದಾದ್ರೂ ಅಧಿಕಾರ ತಗೊಳ್ತಾರೆ ಎಂಬುದು ಪ್ರಶ್ನೆ. ಈಗ ಇತ್ತೀಚಿನ ದಿನಗಳಲ್ಲಿ ಒಂದು ಚರ್ಚೆ ಬಹಳವಾಗಿ ಕೇಳಿಬರ್ತಾ ಇದೆ. DK Suresh ರಾಜ್ಯ ನಾಯಕರಲ್ಲಿ ಒಬ್ಬರು, ಅಂದರೆ ಸಂಸದರಾಗಿದ್ದವರು. ಅವರ ಲೆವೆಲ್ಗೆ ಯಾವುದೇ ರೀತಿಯ ಚುನಾವಣೆಗಳು ಸದ್ಯಕ್ಕಿಲ್ಲ. ಹಾಗಾಗಿ ಅವರ ಅಭಿಮಾನಿಗಳು ಒಂದಷ್ಟು ಒತ್ತಾಯವನ್ನು ಮಾಡ್ತಿದ್ದಾರಂತೆ, ಸಾರ್ವಜನಿಕ ಚುನಾವಣೆ ಬಿಟ್ಟು ಸಹಕಾರ ಕ್ಷೇತ್ರಕ್ಕೆ ಬನ್ನಿ ಅಂತ. ಹಾಗಾದರೆ ಯಾವ ಸಹಕಾರ ಕ್ಷೇತ್ರ ಅನ್ನೋದನ್ನು ನೋಡೋದಾದರೆ, ಸದ್ಯಕ್ಕೆ ಸಹಕಾರ ಕ್ಷೇತ್ರದ ಅತಿ ದೊಡ್ಡ ಚುನಾವಣೆ ಅಂದರೆ ಅದು Bamul ಕ್ಷೇತ್ರದ ಚುನಾವಣೆ. ನಾಲ್ಕು ವರ್ಷ ಸುಮ್ಮನೆ ಇರೋ ಬದಲು Bamul ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ Bamul ಅಧ್ಯಕ್ಷರಾಗಿ ಅಂತ ಒಂದಷ್ಟು ಅಭಿಮಾನಿ ಬಳಗದವರು ಒತ್ತಾಯವನ್ನು ಮಾಡ್ತಿದ್ದಾರಂತೆ. ಆ ಮುಖಾಂತರವಾಗಿ ಈಗಾಗಲೇ DK Suresh ಅವರು ಸ್ಥಳೀಯವಾಗಿ ಕೆಲವೊಂದಿಷ್ಟು ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ ಎನ್ನಲಾಗ್ತಿದೆ. ಈ ರೀತಿಯ ಒಂದು ಸುದ್ದಿ ಸುರೇಶ್ ಅಭಿಮಾನಿ ಬಳಗದಲ್ಲಿ ಕೇಳಿ ಬರ್ತಾ ಇದೆ. ಸುರೇಶ್ ಅವರು Bamul ಅಧ್ಯಕ್ಷರಾದರೆ ರೈತರ ಪರವಾಗಿ ಒಂದಷ್ಟು ಕೆಲಸ ಮಾಡಬಹುದು, ಹಾಗಾಗಿ ಹೆಚ್ಚಿನ ಬದಲಾವಣೆಯನ್ನು ಕೂಡ ತರಬಹುದು ಅಂಥೇಳಿ ಹೇಳಲಾಗ್ತಿದೆ. DK Suresh ಅವರ ಅಭಿಮಾನಿಗಳ ಮಾತಿದು. ಹಾಗಾಗಿ ಮುಂದಿನ ದಿನಗಳಲ್ಲಿ Bamul ಕ್ಷೇತ್ರಕ್ಕೆ DK Suresh ಸ್ಪರ್ಧೆ ಮಾಡ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇರೋದ್ರಿಂದ ಅದೇ ಪ್ರಕಾರವಾಗಿ DK Suresh ಸಹಕಾರ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ ಎಂಬುದನ್ನು ಕಾದು ನೋಡಬೇಕು.